ಹೇ ಎವ್ರಿವನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೇನೆ. ನೋಡಿರಿ ಫ್ರೆಂಡ್ಸ್, ನೀವು ನೋಡಾತ್ರಿ Sanvi fashion tech. ನೋಡಿರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ನಿಮ್ಗೆ ಹೋದ್ಸಲ ನಾನು ಒಂದೆರಡು ವಿಡಿಯೋದು ಹಿಂದೆ ನಾನು ನಿಮ್ಗೆ ಹಾಕಿದ್ದೆ ರೀ 36 ಸೈಜಿಂದು ಬೋಟ್ ನೆಕ್ ಬ್ಲೌಸು. ಅದು ಬೋಟ್ ನೆಕ್ ಬ್ಲೌಸ್ ಇದ್ರೂ ಅವ್ರು ಏನು ಮಾಡಿದ್ರು, ನನಗೆ 4 ಟಕ್ಸ್ ಬ್ಲೌಸ್ ಬೇಕಂದಿದ್ಕೆ ಆ ಒಂದು ಬ್ಲೌಸ್ ಕಟ್ಟಿಂಗ ನಿಮಗೆ ತೋರಿಸಿದ್ದೆ. ಯಾರೆಲ್ಲ ಆ ವಿಡಿಯೋಲಿ ನೋಡಿಲ್ಲ, ನಾನು ಹಿಂದೆ ವಿಡಿಯೋ ಹಾಕೀನಿ, ನನ್ನ ಚಾನಲ್ಗೆ ವಿಸಿಟ್ ಮಾಡಿಬಿಟ್ಟು ಆ ವಿಡಿಯೋನ ನೋಡಿರಿ. ಆಮೇಲೆ ಎಂಡ್ ಸ್ಕ್ರೀನ್ ಒಳಗೂ ಆ ಒಂದು ವಿಡಿಯೋನ ಹಾಕಿರ್ತೇನೆ. ಈ ಒಂದು ವಿಡಿಯೋನ ಪೂರ್ತಿ ನೋಡ್ಕೊಂತ ಹೋಗಿ ಆ ಒಂದು ವಿಡಿಯೋನು ನೋಡ್ರಿ, ಕಟ್ಟಿಂಗ್ ವಿಡಿಯೋ. ಈಗ ನಾನು ನಿಮ್ಗೆ ಸ್ಟಿಚಿಂಗ್ ವಿಡಿಯೋ ತೋರ್ಸಾತೀನಿ. ನಾನು ನಿಮ್ಗೆ ಹೇಳಿದ್ದೆ, ನಾ ಹೇಳ್ದಂಗೆ ನಿಮಗೆ ಮಾಡ್ತೇನೆ ನೋಡ್ರಿ. ನಾನು ಕಟ್ಟಿಂಗ್ ವಿಡಿಯೋಸ್ ತೋರಿಸೋ ಮುಂದೆ ನಿಮಗೆ ಹೇಳಿದ್ದೆ, ನಾನು ಸ್ಟಿಚಿಂಗ್ ವಿಡಿಯೋನು ಹಾಕ್ತೀನಿ, ಈ ಒಂದು ಬ್ಲೌಸ್ ಹೆಂಗೆ ಹೊಲ್ದೇನಿ, ಆಮೇಲೆ 15 ನಿಮಿಷದಾಗ ಈ ಒಂದು ಬ್ಲೌಸ್ ಕಂಪ್ಲೀಟ್ ಮಾಡಿಬಿಡೋದು, ಅದನ್ನು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ನಿಮ್ಗೆ ಹೇಳ್ಕೊಡ್ತೀನಿ ಅಂತ ನಾನು ನಿಮಗೆ ಹೇಳಿದ್ದೆ. ಅದ್ರ ತಕ್ಕಂಗೆ ನಾನು ನಿಮ್ಗೆ ಈ ಒಂದು ವಿಡಿಯೋ ತಂದೀನಿ. ಈ ಒಂದು ಬ್ಲೌಸು ನಾವು ಕಟ್ ಮಾಡಿ ಇಟ್ಕೊಂಡ್ವಿ ಅಂದ್ರೆ 36 ಸೈಜಿಂದು ಬೋಟ್ ನೆಕ್ದು ಬ್ಲೌಸ್ ಕಟ್ ಮಾಡಿ ಇಟ್ಕೊಂಡು ಒಂದು 15 ನಿಮಿಷದಾಗ ಈ ಒಂದು ಬ್ಲೌಸ್ ಕಂಪ್ಲೀಟ್ ಮಾಡಿಬಿಡ್ಬೋದು ನೋಡ್ರಿ. ಅದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಪ್ರಕಾರ ನಾ ಹೆಂಗೆ ಸ್ಟಿಚ್ ಮಾಡೋದು ಅಂತ ನಿಮ್ಗೆ ಹೇಳ್ಕೊಡಕ್ಕಂತ ಈ ಒಂದು ವಿಡಿಯೋ ತಂದೀನಿ. ಎಲ್ಲರೂ ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ಒಂದು ವಿಡಿಯೋನ ನೋಡ್ರಿ. ಈಗ ನೋಡ್ರಿ, ಲೈನಿಂಗ್ ಪಾರ್ಟ್ ಮ್ಯಾಗ ನಾವು ಈ ಥರ ಶೇಪ್ ಎಲ್ಲ ಮೊದ್ಲು ಹಾಕಿಟ್ಕೊಂಡಿರ್ಬೇಕ್ರಿ. ಹಿಂಗೆಲ್ಲ ಹಾಕಿಟ್ಕೊಂಡು ಎಲ್ಲನೂ ನಾವು ಸೆಟ್ ಮಾಡಿಟ್ಕೊಂಡ್ರೆ 15 ನಿಮಿಷದಾಗ ನಾವು ಬ್ಲೌಸ್ನೆಲ್ಲ ಕಂಪ್ಲೀಟ್ ಮಾಡಿಬಿಡ್ಬೋದು ನೋಡ್ರಿ. ಈಗ ನೋಡ್ರಿ, ಲೈನಿಂಗ್ ಮ್ಯಾಗ ನಾ ಈ ಥರ ಮಾರ್ಕ್ ಹಾಕ್ಕೊಂಡ್ಬಿಟ್ಟು ಅವ್ರದ್ದು ಬ್ಯಾಕ್ ನೆಕ್ ಎಷ್ಟೈತೆ ಅಂತ ನೋಡ್ಕೊಂಡ್ಬಿಟ್ಟು ಮಾರ್ಕ್ ಹಾಕ್ಕೊಂಡ್ಬಿಟ್ಟು ಇದ್ರ ಮತ್ತೆ ಹೊಳ್ಳಿಸ್ಕೊಂಡ್ಬಿಟ್ಟು ಟ್ಯಾಪ್ ಟ್ಯಾಪ್ ಮಾಡತ್ತೀನಿ. ಯಾಕೆ ಈ ಥರ ಮಾಡ್ತೀನಿ ಅಂದ್ರೆ ಇವ ಟಿಪ್ಸ್ ಹೇಳಕ್ಕಂತ ನಾವೊಂದು ಈ ಒಂದು ಸ್ಟಿಚಿಂಗ್ ಒಳಗೆ ಟಿಪ್ಸ್ ಆ್ಯಂಡ್ ಟ್ರಿಕ್ಸೇ ಹೇಳ್ಕೊತ ಹೋಗ್ತೀನಿ. ಲಘು ಲಘು ನಮ್ಗೆ ಕೆಲಸ ಮುಗಿಬೇಕು, ಸ್ಟಿಚಿಂಗ್ ಕೆಲಸ. ಆಮೇಲೆ ನೀಟಾಗಿ ನಮ್ಮದು ಸ್ಟಿಚಿಂಗ್ ಕೆಲಸ ಮುಗಿಬೇಕು ನೋಡ್ರಿ. ಈಗ ನೋಡ್ರಿ, ಬ್ಯಾಕ್ ಸೈಡು ಈ ಥರ ಶೇಪ್ ಹಾಕ್ಕೊಂಡು ನಾನು ಮತ್ತೆ ಅದನ್ನು ಹೊಳ್ಳಿಸ್ಕೊಂಡ್ಬಿಟ್ಟು ನಾನು ಸ್ವಲ್ಪ ಟ್ಯಾಪ್ ಟ್ಯಾಪ್ ಮಾಡ್ಕೊಂಡೆ, ಅಂದ್ರೆ ಬಡ್ಕೊಂಡೆ. ಆವಾಗ ಮತ್ತೊಂದು ಕಡೆ ಅದು ಕರೆಕ್ಟ್ ನೀಟಾಗಿ ಮೂಡ್ತೈತಿ. ಆಮೇಲೆ ಅದನ್ನು ಚೆಂದಾಗಿ ಮತ್ತೆ ಈ ಥರ ನೀಟಾಗಿ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಈಗ ಮೇನ್ ಫ್ಯಾಬ್ರಿಕ್ ಇರ್ತೈತಲ್ರಿ, ಅದ್ರ ಮ್ಯಾಗ ಇದನ್ನ ಇಟ್ಕೊಂಡ್ಬಿಟ್ಟು ಟರ್ನ್ ಮಾಡ್ಕೊಳ್ಳೋದ್ರಿ. ಟರ್ನ್ ಮಾಡ್ಕೊಳ್ಳೋದಂದ್ರೆ ಅದು ನಾವು ಏನು ಶೇಪ್ ಹಾಕಿರ್ತೇವಲ್ರಿ, ಅದ್ರ ಬಾಜುನ ಕಾಲು ಇಂಚಷ್ಟು ನಾವು ಗ್ಯಾಪ್ ಬಿಟ್ಬಿಟ್ಟು ಸ್ಟಿಚಿಂಗ್ ಪರ್ಪಸ್ ನಾವು ಕಾಲು ಇಂಚಷ್ಟು ಬಿಡ್ಬೇಕು ನೋಡ್ರಿ, ಸ್ಟಿಚಿಂಗ್ ಮಾಡ್ಬೇಕು ನೋಡ್ರಿ. ಇದು ಹೆಂಗೈತಿ ಹಂಗೆ ನೀಟಾಗಿ ಸ್ಟಿಚ್ ಮಾಡಬೇಕು. ನಿಮ್ಗೆ ತೋರ್ಸ್ಲಾಕತ್ತೇನೆ ನೋಡ್ರಿ. ಇಲ್ಲಿ ನೀಟಾಗಿ ನಾವು ಸ್ಟಿಚ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ನಾವು ಅದನ್ನು ಕಟ್ ಮಾಡಿಬಿಟ್ಟು ಟರ್ನ್ ಮಾಡ್ಬೇಕು. ಕಂಪ್ಲೀಟಾಗಿ ಅದನ್ನು ಟರ್ನ್ ಮಾಡೋದು ಎಲ್ಲ ತೋರ್ಸ್ಕೊತ ಹೋಗ್ತೀನಿ, ನೀವು ನೋಡ್ಕೊತ ಹೋಗ್ರಿ. ಹಂಗೆ ಇನ್ನೊಂದು ಏನು ಹೇಳ್ಬೇಕಂದ್ರೆ, ನಾವು ಸ್ಟಿಚ್ ಮಾಡೋ ಮುಂದೆ ಏನು ಮಾಡಬೇಕು, ಹಗಲೆಲ್ಲ ಕತ್ರಿ ತೊಗೊಂಡು ಕಟ್ ಮಾಡಬಾರ್ದು. ಆಮೇಲೆ ನಾವು ಸ್ಟಿಚ್ ಮಾಡೋವಾಗ ನಾವು ಹೆಂಗೆ ಕೈ ಮೂಮೆಂಟ್ ಮಾಡ್ತೀವಿ ನೋಡ್ರಿ, ಅಲ್ಲ ಅದು ರೌಂಡ್ ಐತಲ್ಲ, ಅದು ಡ್ರಾಪ್ ಶೇಪಿಂದ ಐತಿ. ಅದ್ರೊಳಗೆ ನಾನು ಅದನ್ನು ನಿಂದ್ರಿಸಿ ನಿಂದ್ರಿಸಿ ಹೊಲ್ದಿಲ್ಲ, ನಾನು ಕೈ ಒಳಗನ ಅದನ್ನು ಟರ್ನ್ ಮಾಡ್ಕೊಂಡ್ಬಿಟ್ಟೆ. ಈ ಥರ ಎಲ್ಲ ನಾವು ಕರೆಕ್ಟ್ ನಾವು ನಮ್ಮದು ಕೈ 10 ಬೆರಳನ್ನ ನಾವು ಚೆಂದಾಗಿ ಯೂಸ್ ಮಾಡಿದ ಟೈಲ್ರಿಂಗ್ದಾಗ ನಾವು ಲಘು ಲಘುನ ಕೆಲಸ ಮುಗಿಸ್ಬಿಡ್ಬೋದು. ಆಮೇಲೆ ಟೈಲ್ರಿಂಗ್ದಾಗ ನಾವು ಏನರ ಕಲಿಬೇಕಂದ್ರೂ ಅದ್ರೊಳಗೆ ಸಕ್ಸಸ್ಫುಲ್ ಆಗ್ತೀವಿ. ಚಂದಾಗೆ ನಾವು ಯೂಸ್ ಮಾಡಿಕೊಂಡು, ಮೈಂಡ್ ಯೂಸ್ ಮಾಡಿಕೊಂಡು ನಾವು ಕೈಗಳನ್ನ ಹೆಂಗೆ ಹೊಲಿಬೇಕು ಅದ್ರ ಮ್ಯಾಗ ನಾವು ಯೂಸ್ ಮಾಡ್ಕೊಂಡು ನಾವು ಟೇಲರಿಂಗ್ ಕೆಲಸ ಮಾಡಿದ್ವಿ ಅಂದ್ರೆ ನಮ್ದು ಒಂದು ಟೇಲರ್ ಒಳಗೆ ಟೇಲರಿಂಗ್ ಕೆಲಸದಾಗ ನಾವು ಸಕ್ಸಸ್ಫುಲ್ ಆಗ್ತೀವಿ. ಆಮೇಲೆ ನಮ್ಮ ಕೆಲಸನೂ ಲಘುನ ಸಾಕ್ತೈತಿ, ಲಘುನ ಆಗ್ತೈತಿ ಅಂತ ನಾನು ನಿಮಗೊಂದು ಟಿಪ್ಸ್ ಕೊಡ್ತೇನೆ ನೋಡಿರಿ. ಈಗ ನೋಡಿರಿ, ಇಲ್ಲಿ ನಾನು ಮತ್ತೆ ಕಚ್ ಕಚ್ ಹಾಕೊಳತ್ತೀನಿ, ಯಾಕಂದ್ರೆ ಟರ್ನ್ ಮಾಡಿದಾಗ ನೀಟಾಗಿ ಶೇಪ್ ಬರ್ಬೇಕು. ಇದು ಒಂದು ಟಿಪ್ಸ್ ನೋಡಿರಿ. ನಾವೇನಾದರೂ ಹಿಂಗೆ ಪಲ್ಟಿ ಮಾಡ್ಕೋತೀವಿ ಅಂದ್ರೆ ಟರ್ನ್ ಮಾಡ್ಕೋತೀವಿ ಮೇನ್ ಫ್ಯಾಬ್ರಿಕ್ ಮ್ಯಾಗಿಂದ ಲೈನಿಂಗ್ ಪಾರ್ಟ್ ಅಂದ್ರೆ ಶೇಪ್ ಪ್ರಕಾರ ಏನು ನಾವು ಹೊಲಿಗೆ ಹಾಕಿರ್ತೀವಲ್ರಿ, ಕಚ್ ಕಚ್ ಹಾಕೋದಂತೂ ಮೇನ್ ಐತೆ ನೋಡ್ರಿ. ಅದು ಎಲ್ಲೆಲ್ಲಿ ನಾವು ಹೊಲಿಗೆ ಹಾಕಿವಲ್ಲ ಅಲ್ಲಿ ಸಣ್ಣ ಸ್ವಲ್ಪ ಸ್ವಲ್ಪ ಕಚ್ ಹಾಕ್ಬೇಕು ನೋಡ್ರಿ. ಹಾಕಿ ಈ ಥರ ಇದನ್ನು ಪಲ್ಟಿ ಮಾಡ್ಕೋಬೇಕು, ಅಂದ್ರೆ ಹೊಳ್ಳಿಸ್ಕೋಬೇಕು. ಹೊಳ್ಳಿಸ್ಕೊಂಡಾಗ ನೀಟಾಗಿ ಈ ಥರ ಶೇಪ್ ಬರ್ತೈತ್ರಿ. ಬಂದ್ಮ್ಯಾಗ ಅದ್ರ ತುದಿಗೆ ಒಂದೊಂದು ಸಣ್ಣಗೆ ಹೊಲಿಗೆ ಹಾಕಿ ತುದಿಗೆ ಹಾಕ್ಬೇಕ್ರಿ, ದೂರ ಗ್ಯಾಪ್ ಬಿಟ್ಟು ಹಾಕಬಾರ್ದು, ನೀಟ್ ಅನ್ಸಂಗಿಲ್ಲ. ತುದಿಗೆ ಹಾಕ್ಬಿಟ್ಟು ಸುತ್ತಲೂ ಹೊಲಿಗೆ ಹಾಕ್ಬೇಕು ನೋಡ್ರಿ. ಹಿಂಗೆ ಸುತ್ತಲೂ ಹೊಲಿಗೆ ಹಾಕಿದ್ಮ್ಯಾಗ ನಾವೇನು ಮಾಡ್ಬೇಕ್ರಿ, ಬೆನ್ಪಟ್ಟಿ ಇರ್ತೈತಲ್ರಿ, ಬೆನ್ಪಟ್ಟಿ ಅಟ್ಯಾಚ್ ಮಾಡ್ಬೇಕ್ರಿ. ಕೆಲವೊಬ್ರು ಏನು ಮಾಡ್ತಾರೆ, ಹಿಂಗೆ ಪಲ್ಟಿ ಮಾಡ್ಕೊಳ್ಳೋ ಮುಂದೆ ಕೆಳಗಡೆ ಹೊಲಿಗೆ ಹಾಕೊಂಡು ಬೆನ್ಪಟ್ಟಿನ ಹೊಳ್ಳಿಸ್ಕೊಂಡ್ಬಿಡ್ತಾರೆ. ಹಂಗೆ ಯಾವಾಗ ಮಾಡ್ಬೇಕಂದ್ರೆ ಭಾಳ ಅರ್ಜೆಂಟ್ ಇರ್ತೈತೆ ನೋಡ್ರಿ, ಭಾಳ ಅವಸರದ ಕೆಲಸ ಇರ್ತೈತಿ, ಅವಾಗ ಬೇಕಾದ್ರೆ ಮಾಡ್ಬೋದು. ಅಥವಾ ನಿಮ್ದು ನೀವು ಬ್ಲೌಸ್ ಹೊಲ್ಕೊಳ್ಳೋ ಮುಂದೆ ಅರ್ಜೆಂಟ್ ಇದ್ದಾಗ ಮಾಡ್ಕೋಬೋದು. ಬಟ್ ಕಸ್ಟಮರ್ ಬ್ಲೌಸ್ ಅಂತ ನಾವು ಹೊಲಿಯೋದು ಬಂದಿರ್ತೈತಲ್ರಿ, ಅವಾಗ ಹಂಗೆ ಮಾಡ್ಲಿಕ್ಕೆ ಬರೋದಿಲ್ರಿ. ಬೆನ್ಪಟ್ಟಿ ಅನ್ನೋದು ಅಟ್ಯಾಚ್ ಮಾಡಲೇಬೇಕಾಕೈತ್ರಿ. ಕೆಲವೊಬ್ರು ಈ ಬೆನ್ಪಟ್ಟಿ ಅನ್ನೋದನ್ನ ಈ ಥರ ಬೆನ್ಪಟ್ಟಿ ಅಟ್ಯಾಚ್ ಮಾಡಿದ್ರು ಅದು ಹೊರಗೆ ಕಾಣಿಸ್ಲಾರ್ದಂಗೆ ಒಳಗನ ಇನ್ಸರ್ಟ್ ಮಾಡಿ ಅಟ್ಯಾಚ್ ಮಾಡ್ತಿರ್ತಾರೆ. ಆ ಒಂದು ವಿಡಿಯೋನು ನಿಮಗೆ ನೆಕ್ಸ್ಟ್ ಹಾಕ್ತೀನಿ ನನ್ನ ಚಾನಲ್ದಾಗ. ಇಂಥವು ಡಿಫ್ರೆಂಟ್ ಎಲ್ಲ ವಿಡಿಯೋಸ್ಗಳನ್ನ ಹಾಕ್ತಿರ್ತೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅದು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಪುಟ್ಟದೊಂದು ಲೈಕ್ ಕೊಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಹಂಗೆ ಏನಾದರೂ ಡೌಟ್ಸ್ ಇದ್ದರೆ ನನ್ನ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಈಗ ನೋಡಿರಿ, ಈ ಥರ ನಾನು ಬೆನ್ಪಟ್ಟಿ ಅಟ್ಯಾಚ್ ಮಾಡತ್ತೀನಿ. ಆ ಥರ ನೀವು ಒಳಗೆ ಗೊತ್ತಾಗ್ಲಾರ್ದಂಗೆ ಈ ಥರ ಬೆನ್ಪಟ್ಟಿನ ಇನ್ಸರ್ಟ್ ಮಾಡಿ ನಾವು ಅಟ್ಯಾಚ್ ಮಾಡೋದು ಕಿಂತ ಅಟ್ಯಾಚ್ ಮಾಡೋದನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಅಂತ ಹೇಳೇನಿ. ಬಟ್ ನಾನು ಇಲ್ಲಿ ಹಂಗೆ ಅಟ್ಯಾಚ್ ಮಾಡಿಲ್ಲ, ನಾನು ನಾರ್ಮಲಾಗಿ ಕಸ್ಟಮರ್ ಹೆಂಗೆ ನಾನು ಬೆನ್ಪಟ್ಟಿ ಅಟ್ಯಾಚ್ ಮಾಡ್ತೀನಲ್ಲ ಹಂಗೆ ಮಾಡಾತೀನಿ. ನೀವು ನೋಡಿರಿ, ಈ ಥರ ಟರ್ನ್ ಮಾಡಿಬಿಟ್ಟು ಮತ್ತೊಂದು ಹೊಲಿಗೆ ಹಾಕ್ಕೊಂಡು ಆಮೇಲೆ ಹೊಳ್ಳಿಸ್ಬಿಟ್ಟು ಇಲ್ಲಿ ಸ್ವಲ್ಪ ದೊಡ್ಡ ಟಿಬ್ಬಿ ಇಟ್ಟು ಹೊಲಿಗೆ ಹಾಕತ್ತೀನಿ. ಆಮೇಲೆ ಅದನ್ನು ಹೆಮ್ಮಿಂಗ್ ಮಾಡಿಬಿಟ್ಟು ಉಚ್ಕೊಂಡ್ಬಿಡ್ತೀನಿ. ಈ ಥರ ಬೆನ್ಪಟ್ಟಿ ಅಟ್ಯಾಚ್ ಮಾಡಿದ್ದೆ, ಯಾಕಂದ್ರೆ ಬೆನ್ಪಟ್ಟಿ ಅಟ್ಯಾಚ್ ಮಾಡಬೇಕಾಕೈತ್ರಿ. ನೀಟಾಗಿ ನಮಗೆ ಕರೆಕ್ಟ್ ಕುಂದ್ರಬೇಕು ವೆಸ್ಟ್ ಸೈಡ್ ಅಂದ್ರೆ ಬೆನ್ಪಟ್ಟಿ ಅಟ್ಯಾಚ್ ಮಾಡಬೇಕು. ಅಂದ್ರೆ ಅಲ್ಲಿ ಸ್ವಲ್ಪ ಥಿಕ್ನೆಸ್ ಬರ್ತೈತಿ, ಇಲ್ಲಪ್ಪ ಅಂದ್ರೆ ಥಿಕ್ನೆಸ್ ಬರಲ್ಲ, ಸರಿ ಅನ್ಸಲ್ಲ. ಬೇಕಾದ್ರೆ ನೀವು ಹೊಲಿಯೋರಿದ್ರೆ, ಟೇಲರಿಂಗ್ ಕೆಲಸ ಮಾಡೋರಿದ್ರೆ, ಅವಾಗ ಫಸ್ಟ್ ಫಸ್ಟ್ ಬಿಗ್ನರ್ಸ್ ಕಲ್ತೋರಿದ್ರೆ ನೀವು ನೋಡ್ರಿ ಬೇಕಾರೆ ಹಂಗೆ ಹೊಳ್ಳಿಸಿ ಬ್ಲೌಸ್ ಹೊಲ್ದಂಥದ್ದು ಬ್ಲೌಸ್ಗಿಂತನೂ ಈ ಥರ ಬೆನ್ಪಟ್ಟಿ ಅಟ್ಯಾಚ್ ಮಾಡಿದ ಬ್ಲೌಸು ಎಷ್ಟು ನೀಟ್ ಅನಿಸ್ತೈತಂತ ನೀವೇ ನೋಡ್ರಿ, ಗೊತ್ತಾಗ್ತೈತಿ. ಈಗ ನೋಡ್ರಿ, ನಾನಿಲ್ಲಿ ಬ್ಯಾಕ್ ಸೈಡು ಟಕ್ಸ್ ಹಿಡಿಯೋದು ಮಾರ್ಕ್ ಮಾಡ್ಕೊಳತ್ತೀನಿ ನೋಡ್ರಿ. 3.5 ಇಂಚಿಗೆ ಮಾರ್ಕ್ ಮಾಡ್ಕೊಳತ್ತೀನಿ. ಇದು ಏನಂದ್ರೆ ಶೋಲ್ಡ್ರ್ ಮ್ಯಾಗ ಶೋಲ್ಡ್ರ್ ವಿಡ್ತ್ ಏನಿರ್ತೈತಲ್ಲ ಅದ್ರ ಸ್ಟ್ರೇಟ್ ಕರೆಕ್ಟ್ ಬರ್ಬೇಕು ನೋಡ್ರಿ. ಹಂಗೆ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು ಅಂದ್ರೆ ನಮ್ಗೆ ಬ್ಲೌಸ ಪರ್ಫೆಕ್ಟ್ ಬರ್ತೈತ್ರಿ. ಆಮೇಲೆ ನಾವು ಹೊಲಿಯೋ ಮುಂದೆ ಏನಾಗ್ತೈತ್ರಿ, ದಾರ ಕಟ್ ಆಗ್ತಿರ್ತೈತ್ರಿ ಅಥವಾ ಬಾಬಿನ ಒಳಗಿನ ದಾರ ಖಾಲಿ ಆಗ್ತಿರ್ತೈತಿ. ನೋ ಪ್ರಾಬ್ಲಮ್ ರೀ, ತಲೆ ಕೆಡ್ಸ್ಕೊಬಾರ್ದು. ಫಟಾಫಟ್ ಅಂತ ತಕೊಂಡು ಮತ್ತೆ ದಾರ ಹಾಕ್ಕೊಂಡು ಮತ್ತೆ ಹೊಲ್ಯಾಕೆ ಸ್ಟಾರ್ಟ್ ಮಾಡಿಬಿಡ್ಬೇಕ್ರಿ. ಅದ್ರ ಮ್ಯಾಗ ಕುಂದ್ರಬಾರ್ದ್ರಿ. ಆಮೇಲೆ ದಾರ ಮುಗೀತು ಅಂತ ಎದ್ದು ಕುಂದ್ರೋದು, ಬೇರೆ ಕೆಲಸ ಮಾಡಕ್ಕೆ ಹೋಗೋದು, ಹಿಂಗೆ ಮಾಡಿದ್ರೆ ನಮ್ದು ಹೊಲಿಯೋ ಕೆಲಸ ಆಗೋದೇ ಇಲ್ರಿ. ನಾವು 15 ನಿಮಿಷದಾಗ ಈ ಬ್ಲೌಸ್ ಕಂಪ್ಲೀಟ್ ಮಾಡಬೇಕು ಅಥವಾ ನಾವು ಅರ್ಧ ತಾಸ್ದಾಗ ಒಂದು ತಾಸೊಳಗೆ ಈ ಬ್ಲೌಸ್ ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಕೊಂಡು ಕುಂತ್ವಿ ಅಂದ್ರೆ ಅದನ್ನ ಮುಗಿಸಿ ಹೇಳ್ಬೇಕು ನೋಡ್ರಿ ಈ ಒಂದು ಬ್ಲೌಸ್ನ. ಈಗ ಇಲ್ಲಿ ಉಕ್ಸು ಹಚ್ಚೋದು ಬ್ಯಾಕ್ ಸೈಡು, ಆಮೇಲೆ ಅಥವಾ ಬಟನ್ ಹಚ್ಚೋದು, ಈ ಥರ ಐತ್ರಿ ಇದು ಪ್ರೊಸೆಸ್ಸು. ಆಮೇಲೆ ಏನು ಕಸಿ ಹಚ್ಚೋದು ಏನಿಲ್ಲ ಈ ಒಂದು ಬ್ಲೌಸಿಂದ. ಆಮೇಲೆ ಫ್ರಂಟ್ ಪಾರ್ಟ್ ಲೈನಿಂಗ್ ಪಾರ್ಟ್ ಎಲ್ಲ ಜೋಡಿಸಿ ಇಟ್ಕೋಬೇಕು. ಫಸ್ಟನ್ನ ಜೋಡಿಸಿ ಇಟ್ಕೊಂಡ್ಬಿಟ್ಟು ಇಲ್ಲಿ ಮಾರ್ಕ್ ಹಾಕ್ಕೊಳತ್ತೇನೆ ನೋಡ್ರಿ, ಟಕ್ಸ್ ಮಾರ್ಕ್ದು. ಇದು ಬೋಟ್ ನೆಕ್ಕಿಂದು ಬ್ಲೌಸ್ ಆದ್ರೂ ಅವ್ರು 4 ಟಕ್ಸ್ ಇರಲಿ ಫ್ರಂಟ್ ಅಂತ ಹೇಳ್ಯಾರ್ರಿ. ಅದಕ್ಕೆ ಬೋಟ್ ನೆಕ್ಕಿಂದ ಮಾರ್ಕ್ ಮಾಡಿದ್ರು, ಇಲ್ಲೇ 4 ಟಕ್ಸ್ ಇಟ್ಕೊಂಡೇನ್ರಿ. ಈ ಥರ 4 ಟಕ್ಸಿನ ಮಾರ್ಕ್ ಹಾಕತ್ತೀನಿ. ಈ 4 ಟಕ್ಸ್ ಡೀಟೇಲಾಗಿ ನಿಮಗೆ ಮಾರ್ಕ್ ಹಾಕೋದು ವಿಡಿಯೋ ಬೇಕಾದ್ರೆ ನನ್ನ ಚಾನಲಿಗೆ ವಿಸಿಟ್ ಮಾಡಿರಿ. ಸುಮಾರು ವಿಡಿಯೋಸ್ಗಳನ್ನ ಹಾಕೀನಿ. ಯಾವ್ಯಾವ ಸೈಜಸ್ಗೆ ಹೆಂಗೆ ಹೆಂಗೆ ಗ್ಯಾಪ್ ಬಿಟ್ಟು 4 ಟಕ್ಸ್ ನಾವು ಹಾಕಬೇಕು ಅದ್ರ ಬಗ್ಗೆ ಥೇರಿ ಕ್ಲಾಸ್ನೂ ಹಾಕೀನಿ. ಮತ್ತು ಬೇಕಾದ್ರೆ ನೀವು ಕಮೆಂಟ್ ಬಾಕ್ಸಾಗ ಕಮೆಂಟ್ ಹಾಕ್ರಿ, ನಾನು ಮತ್ತೊಮ್ಮೆ ನಿಮ್ಗೆ ಥೇರಿ ಕ್ಲಾಸ್ನ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಈಗ ನೋಡಿ, ಈ ಥರ 4 ಟಕ್ಸಿನ ಮಾರ್ಕ್ ಹಾಕ್ಕೊಂಡ್ಬಿಟ್ಟು ಸಮ ಆಗ್ಬೇಕಂದ್ರೆ ನಾನು ಈ ಥರ ಮಾರ್ಕ್ ಹಾಕ್ಕೊಂಡ್ಬಿಟ್ಟು ನಿಮ್ಗೆ ತೋರ್ಸಾತೀನಿ, ಬಿಗ್ನರ್ಸಿಗೆ ಗೊತ್ತಾಗಲಿ ಅಂತ ಈ ಥರ ಮಾಡ್ಕೋರಿ ಅಂಥೇಳಿ. ನಾವಾದ್ರೆ ಖರ್ಚು ಹಾಕಿರ್ತೇವಲ್ಲ, ಫಟಾಫಟ್ ಅಂತ ನಾವು ಟಕ್ಸ್ನ ಸ್ಟಿಚಿಂಗ್ ಮಾಡಿಬಿಡ್ತೇವ್ರಿ. ಈ ಥರ ಸ್ಟಿಚಿಂಗ್ ಮಾಡಿಬಿಟ್ಟು ಇದನ್ನು ಕಂಪ್ಲೀಟಾಗಿ ನಾವು ಮುಗಿಸೋದು. ಒಂದು ಸ್ಟಿಚ್ ಮಾಡಿದ ಕೂಡಲೇ ನಾವು ಮೇನ್ ಟಕ್ಸ್ ಸ್ಟಿಚ್ ಮಾಡೋತ್ಲೆ ನಾನು ಮತ್ತೆ ಕಟ್ ಮಾಡ್ಕೊಲಿಲ್ಲ ನೋಡ್ರಿ. ಅಲ್ಲಿ ಇನ್ನೊಂದು ಬ್ಲೌಸ್ ಇಟ್ಕೊಂಡ್ಬಿಟ್ಟು ಮತ್ತೆ ಕಟ್ ಮಾಡತ್ತೀನಿ ರೀ. ಆಮೇಲೆ ಯಾಕಂದ್ರೆ ಹಗಲೆಲ್ಲ ಕಟ್ ಮಾಡ್ಕೊತ ಹೋಗ್ಬಿಟ್ರೆ ಆ ಕಟ್ ಮಾಡಿದ್ರ ಜೊತೆ ದಾರ ಉಚ್ಚಿ ಹಗಲೆಲ್ಲ ದಾರ ಉಸ್ತೈತಿ, ನಾವು ಮತ್ತೆ ಸೂಜಿ ಪೋಣಿಸ್ಬೇಕು. ಅಂಥ ಪ್ರಾಬ್ಲಮ್ ಬರಬಾರ್ದಂದ್ರೆ ನಾವೇನು ಮಾಡಬೇಕು, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಹೊಲ್ಕೊಂತನೇ ನಾವು ಕಟ್ ಮಾಡ್ಕೊತ ಹೋಗ್ಬೇಕು. ಅಂದ್ರೆ ನಮ್ಗೆ ಆ ಪ್ರಾಬ್ಲಮ್ ಬರೋದಿಲ್ಲ, ದಾರ ಉಚ್ಚೋ ಅಂಥದ್ದು. ನೀಟಾಗಿ ನಮ್ಗೆ ಲಘುನ ಸ್ಟಿಚಿಂಗ್ ಆಕೈತೆ ನೋಡ್ರಿ. ಈಗ ನೋಡ್ರಿ, ಈ ಥರ ನಾನು ಎಲ್ಲ 4 ಟಕ್ಸಿಂದು ಮುಗ್ಸಾತೀನಿ. ಆಮೇಲೆ ನೋಡ್ರಿ ಫ್ರೆಂಡ್ಸ್, ಈ ಥರ ಎಲ್ಲ ಕಂಪ್ಲೀಟಾಗಿಂದ ಇದಕ್ಕೆ ಕ್ರಾಸ್ ಪಟ್ಟಿ ಅನ್ನೋದನ್ನ ಅಟ್ಯಾಚ್ ಮಾಡಬೇಕು. ಅಟ್ಯಾಚ್ ಮಾಡಿಬಿಟ್ಟು ಆಮೇಲೆ ಮೇನ್ ಫ್ಯಾಬ್ರಿಕ್ಕು ನೋಡ್ರಿ, ಇಲ್ಲೇ ಮೇನ್ ಫ್ಯಾಬ್ರಿಕ್ ಕ್ರಾಸ್ ಪಟ್ಟಿ ಒಳಗೆ ಮೇನ್ ಫ್ಯಾಬ್ರಿಕ್ ಮ್ಯಾಗ ಬರಬೇಕು, ಒಳಗಡೆ ಲೈನಿಂಗ್ ಪಾರ್ಟ್ನ ಹಾಕೋದ್ರಿ. ಅದಕ್ಕಿಂತ ಮುಂಚೆ ನಾವೇನು ಮಾಡ್ಬೇಕಂದ್ರೆ ಇಲ್ಲಿ ಉಕ್ಸು ಉಕ್ಸಿನ ಮನಿದು ನಾವು ಪಟ್ಟಿನ ರೆಡಿ ಮಾಡಬೇಕು. ನಾನಿಲ್ಲಿ ಏನು ಮಾಡಿದೆ ಅಂದ್ರೆ ಅವರು ಈ ಥರ ಹೆಮ್ಮಿಂಗ್ ಪಟ್ಟಿನ ಹಚ್ಚಿ ಫ್ರಂಟ್ ಅಂದ್ರೆ ಬ್ಯಾಕ್ ಸೈಡ್ ಅಂದ್ರೂ ಆ ಥರ ಶೇಪ್ ಇಟ್ಟಿದ್ವಲ್ಲ, ಆ ಶೇಪಿನ ಪ್ರಕಾರ ನಾವೇನು ಮಾಡ್ತೀವಿ ಅಂದ್ರೆ ಅದನ್ನು ಟರ್ನ್ ಮಾಡ್ಕೊಂಡ್ಬಿಡ್ತೀವಿ. ಫ್ರಂಟ್ ಸೈಡನ್ನು ಟರ್ನ್ ಮಾಡಬಾರ್ದು. ನಾವೇನು ಮಾಡ್ಬೇಕಂದ್ರೆ ಫ್ರಂಟ್ ಸೈಡ್ ಈ ಥರ ಹೆಮ್ಮಿಂಗ್ ಪಟ್ಟಿನ ಅಟ್ಯಾಚ್ ಮಾಡಬೇಕು. ಹೆಮ್ಮಿಂಗ್ ಪಟ್ಟಿನ ಅಟ್ಯಾಚ್ ಮಾಡಿದ್ರೆ ಏನಾಗ್ತೈತಿ, ಫ್ರಂಟ್ ಸೈಡ್ ಒಂದು ಸ್ವಲ್ಪ ಚಂದ ಅನಿಸ್ತೈತ್ರಿ. ಆಮೇಲೆ ಕರೆಕ್ಟ್ ನೀಟಾಗಿ ಬರ್ತೈತೆ ನೋಡ್ರಿ. ಇದನ್ನು ಹೊಳ್ಳಿಸ್ಕೊಂಡ್ಬಿಟ್ಟು ಮತ್ತು ಟರ್ನ್ ಮಾಡಿ ಮತ್ತೊಂದು ಹೊಲಿಗೆ ಹಾಕೋದು ನೋಡ್ರಿ. ಆಮೇಲೆ ಫ್ರಂಟ್ ಸೈಡು ಉಕ್ಸು ಉಕ್ಸಿನ ಮನಿದು ಮಾರ್ಕ್ ಮಾಡಿಕೊಂಡು ಉಕ್ಸು ಉಕ್ಸಿನ ಮನಿದು ಪಟ್ಟಿ ಇರ್ತೈತಲ್ರಿ, ಒಳಗೆ ಹೊಳ್ಸೋದು ಮತ್ತು ಹೊರಗಡೆ ಬರೋದು, ಆ ಪಟ್ಟಿನೂ ಅಟ್ಯಾಚ್ ಮಾಡಿದ್ಮ್ಯಾಗ ಈ ಥರ ಹೆಮ್ಮಿಂಗ್ ಪಟ್ಟಿ ಮಾಡ್ಕೊಂಡ್ರೆ ಇನ್ನೂ ನೀಟ್ ಬರ್ತೈತಿ ನಿಮಗೆ ಹೇಳಾತೀನಿ. ಫಸ್ಟ್ ನಾನು ಹಂಗೆ ಅಟ್ಯಾಚ್ ಮಾಡಿದ್ದೆ. ಆಮೇಲೆ ನಿಮಗೆ ಇಲ್ಲಿ ಈ ಥರ ಉಕ್ಸಿನ ಮನಿ ಪಟ್ಟಿ ಆಮೇಲೆ ಉಕ್ಸು ಹಚ್ಚೋ ಅಂತ ಪಟ್ಟಿನ ಹೊಳ್ಳಿಸ್ಕೋಬೇಕು. ಹೊಳ್ಳಿಸ್ಕೊಂಡು ಆಮೇಲೆ ನಿಮಗೆ ಈ ಥರ ಹೆಮ್ಮಿಂಗ್ ಪಟ್ಟಿನ ಅಟ್ಯಾಚ್ ಮಾಡಿದ್ರೆ ನೀವು ಒಂದು ಬ್ಲೌಸಿಗೆ ಅದು ನೀಟ್ ಬರ್ತೈತಿ. ಈಗ ನೋಡ್ರಿ, ಇದನ್ನು ಈ ಥರ ಸ್ಟಿಚ್ ಮಾಡಿಬಿಟ್ಟು ಮತ್ತೆ ಹೊಳ್ಳಿಸ್ಕೊಂಡ್ಬಿಟ್ಟು ಮತ್ತೊಂದು ಟರ್ನ್ ಮಾಡಿ ತುದಿಗೆ ಹೊಲಿಗೆ ಹಾಕ್ಬೇಕು ನೋಡ್ರಿ. ಈ ಥರ ಮಾಡಿದ್ರೆ ಈ ಒಂದು ಫ್ರಂಟ್ ಪಾರ್ಟಿಂದು ನೆಕ್ದು ಶೇಪು ಚಂದ ಬರ್ತೈತಿ ನೋಡ್ರಿ.
ಈ ಥರ ಫ್ಯಾಬ್ರಿಕ್ ಇತ್ತಂದ್ರೆ ಪೈಪಿಂಗ್ ಮಾಡೋದ್ಕಿಂತರೂ ಈ ಥರ ಹೆಮ್ಮಿಂಗ್ ಪಟ್ಟಿ ಹಚ್ಬಿಟ್ಟು ಹೊಲ್ಸೋದು ಭಾಳ ಚಲೋ ಅಂತ ನಾನು ನಿಮಗೆ ಹೇಳ್ತೇನೆ ರೀ. ಆಮೇಲೆ ಕರೆಕ್ಟ್ ನೀಟಾಗಿ ಬರ್ತೈತೆ ನೋಡ್ರಿ. ಈ ಥರ ಫ್ರಂಟು ಮತ್ತು ಬ್ಯಾಕ್ನ ರೆಡಿ ಮಾಡ್ಕೊಂಡ್ಬಿಟ್ಟು ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟ್ನ ಎರಡೂ ನಾ ಈ ರೀತಿ ರೆಡಿ ಮಾಡ್ಕೊಂಡ್ರೆ, ಆಮೇಲೆ ಸ್ಲೀವ್ಸ್ನು ಅಟ್ಯಾಚ್ ಮಾಡೀನಿ. ಆಮೇಲೆ ಈ ಒಂದು ಫ್ರಂಟು ಪಾರ್ಟು, ಬ್ಯಾಕ್ ಪಾರ್ಟು ಮತ್ತು ಸ್ಲೀವ್ಸ್ನ ಮೂರೂ ನಾವು ಜೋಡಿಸಿ ಫಿಟ್ಟಿಂಗ್ ಹಿಡಿದ್ಬಿಟ್ವಿ ಅಂದ್ರೆ ಈ ಒಂದು ಬ್ಲೌಸ್ ಕಂಪ್ಲೀಟಾಗಿ ರೆಡಿ ಆಗ್ತೈತಿ. ಆ ಒಂದು ವಿಡಿಯೋ ನಾ ಮಾಡ್ಕೊಂಡಿದ್ದೆ ರೀ, ಅದು ಡಿಲೀಟ್ ಆಗಿತ್ತು ಅಥವಾ ಅದು ವಿಡಿಯೋ ಕಂಟಿನ್ಯೂ ಆಗಿ ಆಗೈತೋ ನನಗೂ ಗೊತ್ತಾಗಲಿಲ್ಲ. ಅದು ಒಂದು ವಿಡಿಯೋ ಮಿಸ್ ಆಗಿಬಿಟ್ಟೈತ್ರಿ ಫ್ರೆಂಡ್ಸ. ನೆಕ್ಸ್ಟ್ ಇದೇ ಥರ ಮತ್ತೊಂದು ಬ್ಲೌಸ್ ಹೊಲಿಯೋ ಮುಂದೆ ನಿಮ್ಗೆ ಕರೆಕ್ಟಾಗಿ ಅದನ್ನು ವಿಡಿಯೋ ಮಾಡಿದ್ದನ್ನು ಹಾಕ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ನಾನು ಅನ್ಕೊಂಡಿದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮಾತ್ರ ಮರ್ಯಾಕೆ ಹೋಗಬೇಡ್ರಿ. ನೋಡ್ರಿ ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದೈತಿ ಇದು. ಫ್ರಂಟ್ ಪಾರ್ಟು, ಬ್ಯಾಕ್ ಪಾರ್ಟು, ಆಮೇಲೆ ಸ್ಲೀವ್ಸ್ನು ರೆಡಿ ಮಾಡೀನಿ ನೋಡ್ರಿ. ಬ್ಯಾಕ್ ಪಾರ್ಟು ಇವೆಲ್ಲನೂ ಜೋಡಿಸ್ಬಿಟ್ರೆ ಬ್ಲೌಸು ಕರೆಕ್ಟಾಗಿ ಕಂಪ್ಲೀಟಾಗಿ ಆಕೈತೆ ನೋಡ್ರಿ. ಇದು ಭಾಳ ಚಂದ ಕಾಣಿಸತ್ತಿತ್ತು ಬ್ಲೌಸು. ನಾನು ನಿಮ್ಮ ಉತ್ತರ ಕನ್ನಡತಿ, shining of Sanvi Fashion Tech. Bye friends.